ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಏನಂತಂದರೆ, ಇವತ್ತು ನಿಮ್ಮ TVನ ನಿಮ್ಮ ಫೋನಿಂದನೇ ನೀವೇ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ರೀಚಾರ್ಜ್ ಮಾಡ್ಕೋಬೋದು. ಅದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ 90% ಜನಕ್ಕೆ ತಮ್ಮ ತಮ್ಮ TVನ ತಾವೇ ರೀಚಾರ್ಜ್ ಮಾಡ್ಕೊಳ್ತಾರೆ. ಬಟ್ 10% ಎಸ್ಪೆಷಲಿ ಹಳ್ಳಿಯವರು ಮಾತ್ರ ರೀಚಾರ್ಜ್ ಮಾಡೋದು ಗೊತ್ತಿರಲ್ಲ. ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಇವತ್ತಿನ ದಿನ ನಾನು. ಬನ್ನಿ, ವಿಡಿಯೋ ನೋಡೋಣ. ಅದಕ್ಕಿಂತ ಮುಂಚೆ ಅವ್ರದ್ದು ಸಬ್ಸ್ಕ್ರೈಬರ್ IDನೇ ಅವ್ರಿಗೆ ಗೊತ್ತಿರಲ್ಲ ಕೆಲವರು. ಅದನ್ನ ಹೇಗೆ ತಿಳ್ಕೊಳ್ಳೋದು ಅಂತಲೂ ಗೊತ್ತಿರಲ್ಲ. ಸೊ ಅದು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಬನ್ನಿ, ವಿಡಿಯೋ ನೋಡೋಣ. ಫಸ್ಟ್ ರಿಮೋಟ್ನ ತೊಗೊಳ್ಳಿ ನೀವು. ರಿಮೋಟ್ನ ತೊಗೊಳ್ಳಿ. ಅದರಲ್ಲಿ ಹೋಮ್ ಬಟನ್ ಅಂತ ಇರುತ್ತೆ ರಿಮೋಟಲ್ಲಿ ಸ್ಟಾರ್ಟಿಂಗಲ್ಲಿ. ಅದನ್ನು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ ಮೇಲೆ ನಮಗೆ ಸಬ್ಸ್ಕ್ರೈಬರ್ ID ಕಾಣುತ್ತೆ. ಫಸ್ಟ್ ಒನ್ ಇದೆಯಲ್ಲ, subscriber ID plus due date ಆಗಿರುತ್ತೆ, 19 July 2025 ಇದೆ. ಅದೇ ಥರ ಫೋನಲ್ಲಿ ಓಪನ್ ಮಾಡ್ಕೊಳ್ಳಿ ನಿಮ್ಮದು ಫೋನ್ಪೇನ. ಫೋನ್ಪೇಗೆ ಹೋಗಿ, ಫೋನ್ಪೇದಲ್ಲಿ ಓಪನ್ ಮಾಡಿದ ತಕ್ಷಣವೇ ನಿಮಗೆ ಫಸ್ಟು ಹೋಮ್ ಪೇಜ್ ಬರುತ್ತೆ. ಹೋಮ್ ಪೇಜ್ ಬಂದ ತಕ್ಷಣ ಅದರಲ್ಲಿ ಆಪ್ಷನ್ ಇರುತ್ತೆ DTH ಅಂತ. ಗೊತ್ತಾಗಿರ್ಬೋದು ನಿಮಗೆ, DTH ಅಂತ ಬರುತ್ತೆ. ನೋಡಿ, ಆ್ಯಂಟಿನಾ ಸಿಂಬಲ್ ಇದೆ, ಅದೇ DTH option. ಇದರಲ್ಲಿ ಏನೇನಿದೆ ಅಂತಂದರೆ, ಎಲ್ಲ ಥರ ನಿಮ್ಗೆ DTH, Videocon, ಸನ್ ಡೈರೆಕ್ಟು, ಟಾಟಾ ಸ್ಕೈ, ನೀವು ಯಾವುದು ನಿಮ್ಮ ಆ್ಯಂಟಿನ ಇರುತ್ತೆ, ಏರ್ಟೆಲ್ ಆಗಿರ್ಬೋದು, ಎಲ್ಲನೂ ನೀವು ಆರಾಮಾಗಿ ರಿಚಾರ್ಜ್ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ನಾನು ಒಂದು ಸಲ ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನಂದು ಆಲ್ರೆಡಿ ಟಾಟಾ ಸ್ಕೈ DTH connection ಇತ್ತು. ಸೊ ಅದನ್ನು ರೀಚಾರ್ಜ್ ಮಾಡೋದು ಹೇಗೆ ಅಂತ ನಾನು ಆಲ್ರೆಡಿ ಮಾಡಿರೋಗೋಸ್ಕರ ಆಟೋಮೆಟಿಕ್ ಸೆಲೆಕ್ಟ್ ಆಯಿತು. ನಿಮಗೆ ನೋಡಿ, DTH select ಮಾಡಿದ ತಕ್ಷಣ ಇಷ್ಟು TV ಬರುತ್ತೆ ಆಪ್ಷನ್ ನಿಮಗೆ. DT2 almost ನಿಮ್ಮದು ಆ್ಯಂಟಿನ ಯಾವುದಿದೆ ಅದನ್ನು ನೀವು ಚೂಸ್ ಮಾಡಬೇಕಿಲ್ಲಿ. ಚೂಸ್ ಮಾಡಿದ ತಕ್ಷಣ ನೋಡಿ, DTH option ಮೇಲೆ ಕ್ಲಿಕ್ ಮಾಡಿದೆ. ಇಲ್ಲಿ ನಿಮ್ದು ಯಾವ್ದು ರೀತಿ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂದು ಟಾಟಾ ಸ್ಕೈ ಇತ್ತು, ನಾನು ಟಾಟಾ ಸ್ಕೈ ಸೆಲೆಕ್ಟ್ ಮಾಡಿಕೊಂಡೆ. ಅಲ್ಲಿ 400 ರೂಪಾಯಿ ಅಂತ ಆಟೋಮೆಟಿಕ್ ಬಂದಿರುತ್ತೆ. ಬಟ್ ನಾವು 400 ರೂಪಾಯಿ ಮಾಡಲ್ಲ, 250 ರುಪೀಸ್ ನಾನು ಮಾಡ್ತಾಯಿದ್ದೀನಿ. 250 ಮಾಡಿ ಸೆಲೆಕ್ಟ್ ಮಾಡಿದೆ. ಆಮೇಲೆ ಡೈರೆಕ್ಟಾಗಿ ಅಕೌಂಟಿಗೆ ಹೋಗ್ತಾ ಇಲ್ಲಿ 3 ರೂಪಾಯಿ ಎಕ್ಸ್ಟ್ರಾ ತೊಗೊಳುತ್ತೆ ಅದು ಟ್ಯಾಕ್ಸ್ ಅಂತ. ಪೇ ಅಂತ ಮಾಡಿದೆ. ಪೇ ಅಂತ ಆದಮೇಲೆ ರೀಚಾರ್ಜ್ ಸಕ್ಸಸ್ಫುಲ್ ಅಂತ ಬಂತು. ಓಕೆ, ಟಾಟಾ ಸ್ಕೈ ನಮ್ಮದು DTH recharge connection ಆಯ್ತು. ನೋಡಿ, ಡ್ಯೂ ಡೇಟ್ ಇದೆ. ಡ್ಯೂ ಡೇಟ್ ಏನಿದೆ, 19 July 2025 ಅಂತಿದೆ ಈಗ. ಸೊ ನಾನು ರೀಚಾರ್ಜ್ ಮಾಡಿದೆ. ರೀಚಾರ್ಜ್ ಮಾಡಿದ ಮೇಲೆ ನಮ್ಮ TV on ಆಯಿತು. ಓಕೆ, ನಾನು ಆಲ್ರೆಡಿ ಒಂದು ತಿಂಗಳದ್ದು ರೀಚಾರ್ಜ್ ಮಾಡಿದ್ದೀನಿ. ಈಗ ಆದರೆ ನೆಕ್ಸ್ಟ್ ಡ್ಯೂ ಡೇಟ್ ಬಂದು ನಾವು ನೋಡೋದಾದರೆ, ಮತ್ತು ಟಾಟಾ ಸ್ಕೈ ರಿಮೋಟ್ನ ತೊಗೊಳ್ಳೋಣ. ಅದೇ ಹೋಮ್ ಬಟನ್ನ ಪ್ರೆಸ್ ಮಾಡೋಣ. ಅದರಲ್ಲಿ ಫಸ್ಟ್ ಒಂದು ಅಕೌಂಟ್ ಸ್ಟೇಟ್ಮೆಂಟ್ ಅಂತ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿದ ಮೇಲೆ ಗೊತ್ತಾಗುತ್ತೆ, 5/8/2025, ಅಂದರೆ ಒಂದು ತಿಂಗಳದ್ದು ರೀಚಾರ್ಜ್ ಆಗಿದೆ ಅಂತ ಅರ್ಥ. ಓಕೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇದೇ ಥರ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you very much.